Hello friends, welcome to SM Stories YouTube channel. ನೀವೇನಾದರೂ ಚಾನಲ್ಗೆ ಹೊಸಬರಾಗಿದ್ದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್, ಶೇರ್, ಕಮೆಂಟ್ ಮಾಡೋದು ಮರೆಯಬೇಡಿ. ಹಾಗಿದ್ರೆ ಇವತ್ತಿನ ಕಥೆಯನ್ನು ಸ್ಟಾರ್ಟ್ ಮಾಡೋಣ ಬನ್ನಿ. ಒಂದು ಊರಿನಲ್ಲಿ ಒಬ್ಬ ರೈತ ಇದ್ದನು. ಅವನ ತೋಟದಲ್ಲಿ ಸೇಬು ಗಿಡಗಳನ್ನು ನೆಟ್ಟಿದ್ದನು. ಆ ಸೇಬುವಿನ ಮರಗಳಲ್ಲಿ ಒಂದೇ ಒಂದು ಹಣ್ಣು ಬೆಳೆದಿತ್ತು. ಆತ ಅದನ್ನು ಕೊಯ್ದು ಇದನ್ನು ತನಗೆ ಅತ್ಯಂತ ಪ್ರೀತಿಪಾತ್ರರಾದ ಯಾರಿಗಾದರೂ ಉಡುಗೊರೆಯಾಗಿ ಕೊಡಬೇಕು ಎಂದು ಯೋಚಿಸಿದನು. ಪ್ರಜೆಗಳ ಕ್ಷೇಮಕ್ಕಾಗಿ ಹಗಲಿರುಳು ಚಿಂತಿಸುವ ಅರಸನಿಗೆ ಒಪ್ಪಿಸಲು ನಿರ್ಧರಿಸಿ ಅರಸನ ಸಭೆಗೆ ಹೋದನು. ಅಲ್ಲಿ ಆತ ಸೇಬು ಹಣ್ಣನ್ನು ಅರಸನ ಮುಂದಿರಿಸಿ, ದೊರೆಯೇ, ಇದು ಬಹು ವಿಶೇಷವಾಗಿದೆ. ದೇವತೆಗಳ ಕೃಪೆಯಿಂದ ಈ ಏಕೈಕ ಹಣ್ಣು ನನ್ನ ತೋಟದಲ್ಲಿ ಬೆಳೆದಿದೆ ಎಂದು ಭಾವಿಸಿರುವೆ. ಈ ಅಮೂಲ್ಯವಾದ ಹಣ್ಣನ್ನು ನನಗೆ ಪ್ರೀತಿಪಾತ್ರರಾದವರಿಗೆ ಅಷ್ಟೇ ಕೊಡಬೇಕು ಎಂದು ನಿರ್ಧರಿಸಿ ತಮಗೆ ಇದನ್ನು ಉಡುಗೊರೆಯಾಗಿ ನೀಡಬೇಕೆಂದು ತಂದಿದ್ದೇನೆ, ಸ್ವೀಕರಿಸಿ ಎಂದು ನಿವೇದಿಸಿದನು. ಅರಸನು ಸೇಬನ್ನು ಹಿಡಿದು ನೋಡಿದಾಗ ಅದರಲ್ಲಿ ವಿಶೇಷವಿದೆ ಎಂದು ಅವನಿಗೆ ಅನ್ನಿಸಲಿಲ್ಲ. ಆದರೆ ಮುಗ್ಧ ರೈತನ ಪ್ರೀತಿಯನ್ನು ಶಂಕಿಸಬಾರದು ಎಂಬ ಕಾರಣಕ್ಕೆ ಸಂತೋಷ ವ್ಯಕ್ತಪಡಿಸಿದನು. ನಿಜವಾಗಿಯೂ ಅತ್ಯಮೂಲ್ಯ ಕೊಡುಗೆಯನ್ನೇ ತಂದಿರುವೆ. ಇದಕ್ಕಾಗಿ ನನ್ನಿಂದ ನಿನಗೆ ಏನು ಪ್ರತಿಫಲ ಬೇಕು ಕೇಳು ಎಂದು ರಾಜ ಹೇಳಿದನು. ರೈತ ಪ್ರತಿಫಲಕ್ಕಾಗಿ ಕೈಯೊಡ್ಡದೆ ಎಲ್ಲಾದರೂ ಉಂಟೆ? ಪ್ರೀತಿಯ ಕೊಡುಗೆಗೆ ಪ್ರತಿಫಲ ಸ್ವೀಕರಿಸುವುದು ಉಚಿತವಲ್ಲ ಎಂದು ರೈತ ನಿರಾಕರಿಸಿದನು. ಬರಿಗೈಯಲ್ಲಿ ರೈತನನ್ನು ಕಳುಹಿಸಲು ಅರಸನ ಮನ ಒಪ್ಪದೆ ಮಂತ್ರಿಗಳೊಂದಿಗೆ ಸಮಾಲೋಚಿಸಿದಾಗ ಮಂತ್ರಿಗಳು, ಆತನ ಕಾಲಿಗೆ ಹಾಕಲು ಒಳ್ಳೆಯ ಪಾದರಕ್ಷೆಗಳು ಕೂಡ ಇಲ್ಲದೆ ಕಷ್ಟಪಟ್ಟು ನಡೆದು ಇಲ್ಲಿಗೆ ಬಂದಿದ್ದಾನೆ. ಅವನಿಗೆ ಸವಾರಿಗೆ ಯೋಗ್ಯವಾದ ಕುದುರೆ ಕೊಡಬೇಕು. ಕುದುರೆಯ ಮೇಲೆ ಅದಕ್ಕೆ ಹೊರಲು ಸಾಧ್ಯವಿರುವಷ್ಟು ಚಿನ್ನದ ನಾಣ್ಯಗಳ ಮೂಟೆಯನ್ನು ಇರಿಸಿ ಕಳುಹಿಸಿದರೆ ಆತ ಸುಖದಿಂದ ಬದುಕಲು ಸಾಧ್ಯವಾಗುತ್ತದೆ ಎಂದರು. ಹೀಗೆ ಅರಸನು ಉಡುಗೊರೆಯಾಗಿ ನೀಡಿದ ಕುದುರೆಯ ಮೇಲೆ ಕುಳಿತು ರೈತ ಮನೆ ದಾರಿ ಹಿಡಿದ. ಆತನ ಮನೆಯ ಪಕ್ಕದಲ್ಲಿ ಶ್ರೀಮಂತ ರೈತ ಇದ್ದ. ಆತ ಕೊಳೆತ ಹಣ್ಣನ್ನು ಕೂಡ ಯಾರಿಗೂ ಉಚಿತವಾಗಿ ಕೊಡುವವನಲ್ಲ. ಈ ಶ್ರೀಮಂತ ರೈತನು ಬಡ ರೈತ ಕುದುರೆಯ ಮೇಲೆ ಬರುತ್ತಿರುವುದನ್ನು ನೋಡಿ ಅವನನ್ನು ತಡೆದು ನಿಲ್ಲಿಸಿದ. ನಿನ್ನೆಯ ತನಕ ಹೊಲ ಉಳಲು ಮುದಿ ಎತ್ತನ್ನು ಕೂಡ ಕೊಳ್ಳಲು ನಿನ್ನ ಬಳಿ ಶಕ್ತಿ ಇರಲಿಲ್ಲ. ಆದರೆ ಇಂದು ಲಕ್ಷ ಲಕ್ಷ ಬೆಲೆ ಬಾಳುವ ಕುದುರೆಯ ಮೇಲೆ ಕುಳಿತುಕೊಂಡು ಬರುತ್ತಾ ಇದ್ದಿ, ಏನು ಸಮಾಚಾರ ಎಂದು ಪ್ರಶ್ನಿಸಿದ ಶ್ರೀಮಂತ ರೈತ. ಅದಕ್ಕೆ ಉತ್ತರಿಸಿದ ರೈತ, ಇದು ಅರಸರು ಕೊಟ್ಟದ್ದು. ನನ್ನ ತೋಟದಲ್ಲಿ ಒಂದು ಒಳ್ಳೆಯ ಸೇಬು ಹಣ್ಣು ಬೆಳೆದಿತ್ತು. ಅದನ್ನು ಬಹಳ ಅಪೂರ್ವವಾದದ್ದು ಎಂದು ತಿಳಿದು ಅರಸರಿಗೆ ಉಡುಗೊರೆಯಾಗಿ ಕೊಟ್ಟೆ. ಅವರು ನನಗೆ ಕುದುರೆ ಮತ್ತು ಬಂಗಾರದ ನಾಣ್ಯಗಳ ಮೂಟೆಗಳನ್ನು ಉಡುಗೊರೆಯಾಗಿ ಕೊಟ್ಟರು ಎಂದ. ಇದನ್ನು ಕೇಳಿದ ನಂತರ ಶ್ರೀಮಂತ ರೈತ, ನನ್ನ ತೋಟದಲ್ಲಿ ಅದಕ್ಕಿಂತ ಹೆಚ್ಚು ಆಕರ್ಷಕವಾಗಿರುವ ಸೇಬು ಹಣ್ಣು ಬೇಕಾದಷ್ಟಿವೆ. ಒಂದು ಹಣ್ಣಿಗೆ ಒಂದು ಮೂಟೆ ಹಣ ಹಾಗೂ ಒಂದು ಕುದುರೆ ಸಿಗುವುದಾದರೆ ನನ್ನ ಮನೆಯನ್ನು ಅದರಿಂದಲೇ ತುಂಬಿಸಬಹುದು ಎಂದು ಆಲೋಚನೆ ಮಾಡಿದನು. ಆತ ತನ್ನ ತೋಟದಲ್ಲಿದ್ದ ಒಳ್ಳೆ ಸೇಬುಗಳನ್ನು ಕತ್ತರಿಸಿ ಗಾಡಿ ತುಂಬ ಹೇರಿಕೊಂಡು ಅರಸನ ಅರಮನೆಗೆ ಹೋದ. ನಾನು ಬಡ ರೈತ. ನನ್ನ ತೋಟದಲ್ಲಿ ಅತ್ಯಮೂಲ್ಯವಾದ ಸೇಬು ಹಣ್ಣುಗಳು ರಾಶಿ ರಾಶಿಯಾಗಿ ಬೆಳೆದಿವೆ. ಅವುಗಳೆಲ್ಲವನ್ನು ಕತ್ತರಿಸಿ ನಿಮಗೆ ಅರ್ಪಿಸಲು ತಂದಿರುವೆ ಎಂದ. ಅದಕ್ಕೆ ಅರಸ, ತುಂಬಾ ಸಂತೋಷ. ಈ ಹಣ್ಣುಗಳಿಗಾಗಿ ಯಾವ ಪ್ರತಿಫಲ ಬೇಡುವೆ ಎಂದರು. ಅದನ್ನು ಅದಕ್ಕೆ ರೈತ ನಾನು ಇದನ್ನು ತಂದಿದ್ದು ಪ್ರತಿಫಲದ ಬಯಕೆಯಿಂದ ಅಲ್ಲವೇ ಅಲ್ಲ, ನನಗೆ ಏನು ಬೇಡ ಎಂದನು. ಆಗ ಅರಸ ಪ್ರಜೆಗಳಿಂದ ನಾನು ಯಾವ ವಸ್ತುಗಳನ್ನು ಉಚಿತವಾಗಿ ಸ್ವೀಕರಿಸುವೆನಲ್ಲ, ಅದಕ್ಕೆ ಪ್ರತಿಫಲ ಕೊಡಲೇಬೇಕಾಗುತ್ತದೆ. ಏನು ಬೇಕಾದರೂ ಕೇಳು, ಕೊಡುತ್ತೇನೆ ಎಂದ. ಶ್ರೀಮಂತ ರೈತ ಮನಸ್ಸಿನಲ್ಲಿ ಸಂತೋಷಪಟ್ಟು ಅರಸರು ಪ್ರೀತಿಯಿಂದ ಏನು ಕೊಟ್ಟರೂ ಅದನ್ನು ಸ್ವೀಕರಿಸುವೆ ಎಂದು ಹೇಳಿದ್ದ. ಗಾಡಿ ತುಂಬ ಹಣ್ಣು ತಂದಿರುವ ಇವನು ಬಡ ರೈತನಲ್ಲ ಎಂದು ನಿರ್ಧರಿಸಿ ಅರಸ ಆತನ ಬೆರಳುಗಳಲ್ಲಿರುವ ಬೆಲೆಬಾಳುವ ಉಂಗುರಗಳನ್ನು ಕಂಡು ಆತ ದುಡಿಯುವವನು ಎಂದು ಅಲ್ಲ ಅನಿಸಿತು. ಆಗ ಅರಸ ಬಡರೈತ ಕೊಟ್ಟ ಸೇಬು ತೋರಿಸಿ, ಇದು ನನಗೆ ತುಂಬಾ ಪ್ರೀತಿಯ ಹಣ್ಣು, ಬಡ ರೈತನೊಬ್ಬನ ಶ್ರಮದ ಫಲ, ಇದರ ಬೆಲೆ ಕಟ್ಟಲಾಗದು ಎಂದು ಹೇಳಿ ಅದನ್ನ ಆ ಶ್ರೀಮಂತ ರೈತನ ಕೈಗಿಟ್ಟ. ಶ್ರೀಮಂತ ರೈತ ಮೆಚ್ಚಮೋರೆ ಮಾಡಿಕೊಂಡು ಅರಮನೆಯಿಂದ ಹೊರನಡೆದ.
ಈ ಕಥೆಯಿಂದ ಅರ್ಥವಾಗುವುದೇನೆಂದರೆ ಆಸೆ ಇರಬೇಕು, ಆದರೆ ದುರಾಸೆ ಇರಬಾರದು. Thank you for watching.